ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವ್ಯ ಸಂಹಿತೆಗೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಮುಂದುವರೆದು ವಾಯುದೇವರ ಬಳಿ ಋಷಿಗಳು ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ವಾಯುದೇವರು ಪರಮಧರ್ಮದ ಪ್ರತಿಪಾದನೆ, ಶೈವಾಗಮದ ಅನುಸಾರ ಪಾಶುಪತ ಜ್ಞಾನ ಹಾಗೂ ಅದರ ಸಾಧನೆಗಳನ್ನು ಇಲ್ಲಿ ವರ್ಣಿಸುತ್ತಿರುವರು. ಋಷಿಗಳು ಕೇಳುತ್ತಾರೆ, ವಾಯುದೇವರೇ, ಮೋಕ್ಷ ಸ್ವರೂಪ ಜ್ಞಾನವನ್ನು ಪ್ರತ್ಯಕ್ಷವಾಗಿಸುವ ಶ್ರೇಷ್ಠ ಸಾಧನೆಯು ಯಾವುದು? ಅದನ್ನು ಮತ್ತು ಅದರ ಸಾಧನೆಗಳನ್ನು ಇಂದು ನಮಗೆ ತಿಳಿಸುವ ಕೃಪೆ ಮಾಡಿರಿ. ವಾಯುದೇವರು ಉತ್ತರಿಸುತ್ತಾ ಹೇಳುತ್ತಾರೆ, ಭಗವಾನ್ ಶಿವನು ಹೇಳಿರುವ ಪರಮ ಧರ್ಮವನ್ನೇ ಶ್ರೇಷ್ಠ ಅನುಷ್ಠಾನವೆಂದು ಹೇಳಲಾಗಿದೆ. ಅದು ಸಿದ್ಧಿಯಾದಾಗ ಸಾಕ್ಷಾತ್ ಮೋಕ್ಷದಾಯಕ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಆ ಪರಮ ಧರ್ಮವು ಐದು ಪರ್ವ ಅಥವಾ ಖಂಡಗಳ ಕಾರಣದಿಂದ ಕ್ರಮವಾಗಿ ಐದು ವಿಧವೆಂದು ತಿಳಿಯಬೇಕು. ಆ ಪರ್ವಗಳ ಹೆಸರುಗಳು ಕ್ರಿಯೆ, ತಪಸ್ಸು, ಜಪ, ಧ್ಯಾನ ಮತ್ತು ಜ್ಞಾನ ಎಂಬುದಾಗಿದೆ. ಇವು ಉತ್ತರೋತ್ತರ ಶ್ರೇಷ್ಠವಾಗಿದೆ. ಅಂದರೆ ಕ್ರಿಯೆಗಿಂತಲೂ ತಪಸ್ಸು, ತಪಸ್ಸಿಗಿಂತಲೂ ಜಪ, ಜಪಕ್ಕಿಂತಲೂ ಧ್ಯಾನ ಹಾಗೂ ಧ್ಯಾನಕ್ಕಿಂತಲೂ ಜ್ಞಾನ ಉತ್ತರೋತ್ತರ ಶ್ರೇಷ್ಠವಾದುದಾಗಿದೆ. ಆ ಉತ್ಕೃಷ್ಟ ಸಾಧನೆಗಳಿಂದ ಸಿದ್ಧವಾದ ಧರ್ಮವು ಪರಮ ಧರ್ಮವೆಂದು ತಿಳಿಯಲಾಗಿದೆ. ಆದ್ದರಿಂದ ಪರೋಕ್ಷ ಜ್ಞಾನವೂ ಕೂಡ ಪ್ರತ್ಯಕ್ಷವಾಗಿ ಮೋಕ್ಷದಾಯಕವಾಗುತ್ತದೆ. ವೈದಿಕ ಧರ್ಮವನ್ನು ತಪಸ್ ವೈದಿಕ ಧರ್ಮವನ್ನು ಪರಮ ಮತ್ತು ಅಪರಮ ಎಂದು ಎರಡು ವಿಧದಿಂದ ಹೇಳಲಾಗಿದೆ. ಧರ್ಮ ಶಬ್ದದಿಂದ ಪ್ರತಿಪಾದ್ಯ ಅರ್ಥದಲ್ಲಿ ನಮಗೆ ಶ್ರುತಿಯೇ ಪ್ರಮಾಣವಾಗಿದೆ. ಯೋಗದವರೆಗಿನ ಪರಮ ಧರ್ಮವು ಶ್ರುತಿಗಳ ಶಿರೋಭೂತ ಉಪನಿಷತ್ತುಗಳಲ್ಲಿ ವರ್ಣಿತವಾಗಿದೆ. ಅಪರಮ ಧರ್ಮವು ಅಪರಮ ಧರ್ಮವು ಅದರಿಂದ ಕೆಳಗಿನ ಶ್ರುತಿಯ ಮುಖಭಾಗದಿಂದ ಅರ್ಥಾತ್ ಸಂಹಿತಾ ಮಂತ್ರಗಳ ಮೂಲಕ ಪ್ರತಿಪಾದಿತವಾಗಿದೆ. ಯಾವುದರಲ್ಲಿ ಪಶು ಅಂದರೆ ಬದ್ಧ ಜೀವರಿಗೆ ಅಧಿಕಾರವಿಲ್ಲವೋ ಆ ವೇದಾಂತ ವರ್ಣಿತ ಧರ್ಮವು ಪರಮ ಧರ್ಮವೆಂದು ತಿಳಿಯಲಾಗಿದೆ. ಇದರಿಂದ ಭಿನ್ನವಾದ ಯಜ್ಞ ಯಾಗಾದಿಗಳಲ್ಲಿ ಎಲ್ಲರಿಗೂ ಅಧಿಕಾರವಿರುವುದರಿಂದ ಅದು ಸಾಧಾರಣ ಅಥವಾ ಅಪರಮ ಧರ್ಮವೆಂದು ಹೇಳಲಾಗಿದೆ. ಅಪರಮ ಧರ್ಮವೇ ಪರಮ ಧರ್ಮಕ್ಕೆ ಪರಮ ಧರ್ಮದ ಸಾಧನೆಯಾಗಿದೆ. ಧರ್ಮಶಾಸ್ತ್ರಾದಿಗಳ ಮೂಲಕ ಅದು ಸಮ್ಯಕ್ ರೂಪದಿಂದ ವಿಸ್ತಾರವಾಗಿ ಸಾಂಗೋಪಾಂಗ ನಿರೂಪಿತವಾಗಿದೆ. ಭಗವಾನ್ ಶಿವನಿಂದ ಪ್ರತಿಪಾದಿತವಾದ ಪರಮ ಧರ್ಮದ ಹೆಸರೇ ಶ್ರೇಷ್ಠ ಅನುಷ್ಠಾನವಾಗಿದೆ.
ಇತಿಹಾಸ ಮತ್ತು ಪುರಾಣಗಳಿಂದ ಅದು ಹೇಗೋ ವಿಸ್ತಾರವಾಗಿದೆ. ಆದರೆ ಶೈವಶಾಸ್ತ್ರಗಳ ಮೂಲಕ ಅದರ ವಿಸ್ತಾರದ ಸಾಂಗೋಪಾಂಗ ವಿವರಣೆ ಮಾಡಲಾಗಿದೆ. ಅಲ್ಲೇ ಅದರ ಸ್ವರೂಪವನ್ನು ಸಮ್ಯಕ್ ರೂಪದಿಂದ ಪ್ರತಿಪಾದಿತವಾಗಿದೆ. ಜೊತೆಗೆ ಅದರ ಸಂಸ್ಕಾರ ಹಾಗೂ ಅಧಿಕಾರವೂ ಕೂಡ ಸಮ್ಯಕ್ ರೂಪವಾಗಿ ವಿಸ್ತಾರಪೂರ್ವಕ ಹೇಳಲಾಗಿದೆ. ಶೈವಾಗಮದಲ್ಲಿ ಶ್ರೌತ ಮತ್ತು ಅಶ್ರೌತ ಎಂಬ ಎರಡು ಭೇದಗಳಿವೆ. ಶ್ರುತಿಯ ಸಾರ ತತ್ವದಿಂದ ಸಂಪನ್ನವಾದುದು ಶ್ರೌತವಾಗಿದೆ, ಸ್ವತಂತ್ರವಾಗಿರುವುದು ಅಶ್ರೌತವಾಗಿದೆ. ಸ್ವತಂತ್ರ ಶೈವಾಗಮವು ಮೊದಲಿಗೆ ಹತ್ತು ಪ್ರಕಾರದ್ದಾಗಿತ್ತು, ಮತ್ತೆ ಹದಿನೆಂಟು ಪ್ರಕಾರದಿಂದಾಯಿತು. ಅದು ಕಾಯಿಕ ಮುಂತಾದ ಸಂಜ್ಞೆಗಳಿಂದ ಸಿದ್ಧವಾಗಿ ಸಿದ್ಧಾಂತವೆಂಬ ಹೆಸರನ್ನು ಪಡೆದಿದೆ. ಶ್ರುತಿ ಸಾರಮಯ ಶೈವಶಾಸ್ತ್ರದ ವಿಸ್ತಾರ ನೂರು ಕೋಟಿ ಶ್ಲೋಕಗಳಲ್ಲಿ ಮಾಡಲಾಗಿದೆ. ಅದರಲ್ಲಿ ಉತ್ಕೃಷ್ಟ ಪಾಶುಪತ ವ್ರತ ಮತ್ತು ಪಾಶುಪತ ಜ್ಞಾನ ಇವುಗಳನ್ನು ವರ್ಣಿಸಲಾಗಿದೆ. ಯುಗ ಯುಗಗಳಲ್ಲಿ ಆಗುವ ಶಿಷ್ಯರಿಗೆ ಅದನ್ನು ಉಪದೇಶಿಸಲು ಭಗವಾನ್ ಶಿವನು ಸ್ವತಃ ಯೋಗಾಚಾರ್ಯ ರೂಪದಿಂದ ಅಲ್ಲಲ್ಲಿ ಅವತರಿಸಿ ಅದನ್ನು ಪ್ರಚಾರ ಮಾಡುವನು. ಈ ಶೈವಶಾಸ್ತ್ರವನ್ನು ಸಂಕ್ಷಿಪ್ತಗೊಳಿಸಿ ಅದರ ಸಿದ್ಧಾಂತವನ್ನು ಪ್ರವಚನ ಮಾಡುವ ಮುಖ್ಯವಾಗಿ ನಾಲ್ವರು ಮಹರ್ಷಿಗಳಿದ್ದಾರೆ. ರುರು, ದಧೀಚ, ಅಗಸ್ತ್ಯ ಮತ್ತು ಮಹಾಯಶಸ್ವಿ ಉಪಮನ್ಯು. ಇವರನ್ನು ಸಂಹಿತೆಗಳ ಪ್ರವರ್ತಕ ಪಾಶುಪತರೆಂದು ತಿಳಿಯಬೇಕು. ಅವರ ಸಂತಾನ ಪರಂಪರೆಯಲ್ಲಿ ನೂರಾರು ಸಾವಿರಾರು ಗುರುಗಳು ಆಗಿ ಹೋಗಿದ್ದಾರೆ. ಪಾಶುಪತ ಸಿದ್ಧಾಂತದಲ್ಲಿ ಹೇಳಿರುವ ಪರಮ ಧರ್ಮವು ಚರ್ಯೆ ಮೊದಲಾದ ನಾಲ್ಕು ಪದಗಳಿಂದ ಪಾದಗಳಿಂದ ನಾಲ್ಕು ಪ್ರಕಾರದ್ದೆಂದು ತಿಳಿಯಲಾಗಿದೆ. ಇಲ್ಲಿ ಈ ನಾಲ್ಕು ಪಾದಗಳು ಚರ್ಯೆ, ವಿದ್ಯೆ, ಕ್ರಿಯೆ ಮತ್ತು ಯೋಗ ಇವೇ ಆ ನಾಲ್ಕು ಪಾದಗಳಾಗಿವೆ ಅಥವಾ ನಾಲ್ಕು ಪ್ರಕಾರಗಳಾಗಿವೆ. ಆ ನಾಲ್ಕರಲ್ಲಿ ಇರುವ ಪಾಶುಪತ ಯೋಗವು ದೃಢತಾಪೂರ್ವಕ ಶಿವನ ಸಾಕ್ಷಾತ್ಕಾರ ಮಾಡಿಸ ಮಾಡಿಸುವುದಾಗಿದೆ. ಅದಕ್ಕಾಗಿ ಪಾಶುಪತ ಯೋಗವೇ ಶ್ರೇಷ್ಠ ಅನುಷ್ಠಾನವೆಂದು ತಿಳಿಯಲಾಗಿದೆ. ಅದರಲ್ಲಿಯೂ ಬ್ರಹ್ಮದೇವರು ತಿಳಿಸಿದ ಉಪಾಯವನ್ನು ವರ್ಣನೆ ಮಾಡಲಾಗುತ್ತದೆ. ಭಗವಾನ್ ಶಿವನಿಂದ ಪರಿಕಲ್ಪಿತ ನಾಮಾಷ್ಟಕಮಯ ಯೋಗದ ಮೂಲಕ ಆಗಲೇ ಶೈವಿ ಪ್ರಜ್ಞೆಯ ಉದಯವಾಗುತ್ತದೆ. ಆ ಪ್ರಜ್ಞೆಯ ಮೂಲಕ ಪುರುಷನು ಶೀಘ್ರವಾಗಿ ಸುಸ್ಥಿರ ಪರಮ ಜ್ಞಾನವನ್ನು ಪಡೆದುಕೊಳ್ಳುವನು. ಯಾರ ಹೃದಯದಲ್ಲಿ ಆ ಜ್ಞಾನವು ಪ್ರತಿಷ್ಠಿತವಾಗುತ್ತದೆಯೋ ಅವನ ಮೇಲೆ ಭಗವಾನ್ ಶಿವನು ಪ್ರಸನ್ನನಾಗುತ್ತಾನೆ. ಅವನ ಕೃಪಾ ಪ್ರಸಾದದಿಂದಲೇ ಆ ಪರಮ ಯೋಗವು ಸಿದ್ಧವಾಗುತ್ತದೆ. ಅದು ಶಿವನ ಪ್ರತ್ಯಕ್ಷ ದರ್ಶನ ಮಾಡಿಸುತ್ತದೆ. ಶಿವನ ಪ್ರತ್ಯಕ್ಷ ಜ್ಞಾನದಿಂದ ಸಂಸಾರದ ಬಂಧನದ ಕಾರಣ ದೂರವಾಗುತ್ತದೆ. ಹೀಗೆ ಸಂಸಾರದಿಂದ ಮುಕ್ತನಾದ ಪುರುಷನು ಶಿವನಂತೆಯೇ ಆಗುವನು. ಇದು ಬ್ರಹ್ಮದೇವರು ಹೇಳಿರುವ ಉಪಾಯವಾಗಿದೆ.
ಅದನ್ನೇ ಬೇರೆಯಾಗಿ ವರ್ಣಿಸುತ್ತಾರೆ. ಶಿವ, ಮಹೇಶ್ವರ, ರುದ್ರ, ವಿಷ್ಣು, ಪಿತಾಮಹ ಅಂದರೆ ಬ್ರಹ್ಮ, ಸಂಸಾರ ವೈದ್ಯ, ಸರ್ವಜ್ಞ ಮತ್ತು ಪರಮಾತ್ಮ ಈ ನಾಮಗಳು ಕ್ರಮವಾಗಿ ಶಾಂತ್ಯತೀತ ಮೊದಲಾದ ಐದು ಕಲೆಗಳೊಂದಿಗೆ ಸಂಬಂಧಿತವಾಗಿದೆ. ಆ ಐದು ಉಪಾಧಿಗಳನ್ನು ಗ್ರಹಣ ಮಾಡುವುದರಿಂದ ಸದಾಶಿವ ಮೊದಲಾದವರ ಬೋಧಕವಾಗುತ್ತದೆ. ಉಪಾಧಿಗಳ ನಿವೃತ್ತಿಯಾದಾಗ ಈ ಭೇದಗಳು ನಿವೃತ್ತಿಯಾಗಿ ಹೋಗುತ್ತವೆ. ಆ ಪದವೇ ನಿತ್ಯವಾಗಿದೆ. ಆದರೂ ಆ ಪದದಲ್ಲಿ ಪ್ರತಿಷ್ಠಿತರಾಗುವವರು ಅನಿತ್ಯವೆಂದು ಹೇಳಲಾಗಿದೆ. ಪದಗಳ ಪರಿವರ್ತನೆಯಾದಾಗ ಪದವಿಯುಳ್ಳ ಪುರುಷರು ಮುಕ್ತರಾಗುವರು. ಪರಿವರ್ತನದ ನಂತರ ಪುನಃ ಬೇರೆ ಆತ್ಮಗಳಿಗೆ ಆ ಪದವಿಯ ಪ್ರಾಪ್ತಿಯನ್ನು ಹೇಳಲಾಗಿದೆ ಮತ್ತು ಅವರದೇ ಆ ಮೊದಲಿನ ಐದು ನಾಮಗಳು ನಿಯತವಾಗುತ್ತವೆ. ಉಪಾದಾನ ಮುಂತಾದ ಯೋಗದಿಂದ ಇತರ ಮೂರು ನಾಮ ಅಂದರೆ ಸಂಸಾರ ವೈದ್ಯ, ಸರ್ವಜ್ಞ, ಪರಮಾತ್ಮ ಇವುಗಳು ಕೂಡ ತ್ರಿವಿಧ ಉಪಾಧಿಯ ಪ್ರತಿಪಾದನೆ ಮಾಡುತ್ತಾ ಶಿವನಲ್ಲೇ ಅನುಗತರಾಗುತ್ತಾರೆ. ಅನಾದಿ ಮಲದ ಸಂಸರ್ಗ ಅವರಲ್ಲಿ ಮೊದಲಿನಿಂದಲೇ ಇರಲಿಲ್ಲ. ಅವರು ಸ್ವಭಾವತಃ ಅತ್ಯಂತ ಶುದ್ಧ ಸ್ವರೂಪರಾಗಿದ್ದಾರೆ. ಆದ್ದರಿಂದ ಶಿವ ಎಂದು ಎನಿಸಿಕೊಳ್ಳುವರು. ಅಥವಾ ಆ ಈಶ್ವರರು ಸಮಸ್ತ ಕಲ್ಯಾಣಮಯ ಗುಣಗಳ ಏಕಮಾತ್ರ ಘನೀಭೂತ ವಿಗ್ರಹವಾಗಿದ್ದಾರೆ. ಅದಕ್ಕಾಗಿ ಶಿವತತ್ವದ ಅರ್ಥವನ್ನು ತಿಳಿದಿರುವ ಶ್ರೇಷ್ಠ ಮಹಾತ್ಮರನ್ನು ಶಿವನೆಂದೇ ಹೇಳುವರು. ಇಪ್ಪತ್ತ ಮೂರು ತತ್ವಗಳಿಂದ ಅತೀತವಾಗಿ ತಿಳಿಸಿದ ಪ್ರಕೃತಿಗಿಂತಲೂ ಅತೀತ ಇಪ್ಪತ್ತೈದನೆಯ ತತ್ವದ ಸ್ಥಾನದಲ್ಲಿ ಪುರುಷನನ್ನು ಹೇಳಲಾಗಿದೆ. ಅದನ್ನು ವೇದದ ಆದಿಯಲ್ಲಿ ಓಂಕಾರ ರೂಪವೆಂದು ಹೇಳಲಾಗಿದೆ. ಓಂಕಾರ ಮತ್ತು ಪುರುಷನಲ್ಲಿ ವಾಚ್ಯ ವಾಚಕ ಭಾವ ಸಂಬಂಧವಿದೆ. ಅದರ ಯಥಾರ್ಥ ಸ್ವರೂಪದ ಜ್ಞಾನವು ಏಕಮಾತ್ರ ವೇದದಿಂದಲೇ ಆಗುತ್ತದೆ. ಅದೇ ವೇದಾಂತದಲ್ಲಿ ಪ್ರತಿಷ್ಠಿತವಾಗಿದೆ. ಆದರೆ ಅದು ಪ್ರಕೃತಿಯಿಂದ ಕೂಡಿಕೊಂಡಿದೆ. ಆದ್ದರಿಂದ ಅದರಿಂದಲೂ ಅತೀತವಾದ ಪರಮ ಪುರುಷನ ಹೆಸರು ಮಹೇಶ್ವರ ಎಂದಾಗಿದೆ. ಏಕೆಂದರೆ ಪ್ರಕೃತಿ ಮತ್ತು ಪುರುಷ ಇವರಿಬ್ಬರ ಪ್ರವೃತ್ತಿಯು ಅವನ ಅಧೀನವಾಗಿದೆ. ಅಥವಾ ಈ ಅವಿನಾಶಿ ತ್ರಿಗುಣಮಯ ತತ್ವವನ್ನು ಪ್ರಕೃತಿ ಎಂದು ತಿಳಿಯಬೇಕು. ಈ ಪ್ರಕೃತಿಯನ್ನು ಮಾಯೆ ಎಂದು ಹೇಳುತ್ತಾರೆ. ಈ ಮಾಯೆ ಯಾರ ಶಕ್ತಿಯಾಗಿದೆಯೋ ಆ ಮಾಯಾಪತಿಯ ಹೆಸರು ಮಹೇಶ್ವರವಾಗಿದೆ. ಮಹೇಶ್ವರನ ಸಂಬಂಧದಿಂದ ಯಾರು ಮಾಯೆ ಅಥವಾ ಪ್ರಕೃತಿಯಲ್ಲಿ ಕ್ಷೋಭೆಯನ್ನು ಉಂಟು ಮಾಡುವನೋ ಅವನನ್ನು ಅನಂತ ಅಥವಾ ವಿಷ್ಣು ಎಂದು ಹೇಳಲಾಗಿದೆ. ಅವನನ್ನೇ ಕಾಲಾತ್ಮ, ಪರಮಾತ್ಮ ಮುಂತಾದ ಹೆಸರುಗಳಿಂದಲೂ ಕರೆಯುವರು. ಅವನನ್ನೇ ಸ್ಥೂಲ ಮತ್ತು ಸೂಕ್ಷ್ಮ ರೂಪವೆಂದು ಹೇಳಲಾಗಿದೆ.
ದುಃಖ ಅಥವಾ ದುಃಖದ ಹೇತುವಿನ ಹೆಸರು ಸತ್ ಆಗಿದೆ. ಯಾವ ಪ್ರಭು ಅದನ್ನು ದ್ರಾವಣ ಮಾಡುವನೋ, ಅದನ್ನು ಹೊಡೆದೋಡಿಸುವನೋ ಆ ಪರಮ ಕಾರಣ ಶಿವನನ್ನು ಸಾಧು ಪುರುಷರು ರುದ್ರ ಎಂದು ಹೇಳುತ್ತಾರೆ. ಕಲಾ, ಕಾಲ ಆದಿ ತತ್ವಗಳಿಂದ ಹಿಡಿದು ಭೂತಗಳಲ್ಲಿ ಪೃಥಿವಿಯವರೆಗಿನ ಮೂವತ್ತಾರು ತತ್ವಗಳಿಂದ ಈ ಶರೀರವು ಉಂಟಾಗುತ್ತದೆ. ಈ ತತ್ವಗಳು ಕಲಾ, ಕಾಲ, ನಿಯತಿ, ವಿದ್ಯೆ, ರಾಗ, ಪ್ರಕೃತಿ ಮತ್ತು ಗುಣ ಎಂಬ ಈ ಏಳು ತತ್ವಗಳು, ಪಂಚ ತನ್ಮಾತ್ರೆಗಳು, ಹತ್ತು ಇಂದ್ರಿಯಗಳು, ಇವುಗಳಲ್ಲಿ ಐದು ಜ್ಞಾನೇಂದ್ರಿಯ ಹಾಗೂ ಐದು ಕರ್ಮೇಂದ್ರಿಯಗಳು, ನಾಲ್ಕು ಅಂತಃಕರಣಗಳು, ಐದು ಶಬ್ದಾದಿ ವಿಷಯಗಳು ಹಾಗೂ ಆಕಾಶ, ವಾಯು, ತೇಜ, ಜಲ, ಪೃಥಿವಿ ಇವೆಲ್ಲವೂ ಒಟ್ಟುಗೂಡಿ ಒಟ್ಟು ಮೂವತ್ತಾರು ತತ್ವಗಳಾಗಿದೆ. ಈ ತತ್ವಗಳಿಂದಲೇ ಶರೀರವು ಉಂಟಾಗುತ್ತದೆ. ಆ ಶರೀರ ಇಂದ್ರಿಯಾದಿಗಳಲ್ಲಿ ತಂದ್ರಾರಹಿತನಾಗಿ ವ್ಯಾಪಕ ರೂಪದಿಂದ ಸ್ಥಿತನಾದ ಭಗವಾನ್ ಶಿವನನ್ನು ರುದ್ರನೆಂದು ಹೇಳಲಾಗಿದೆ. ಜಗತ್ತಿನ ಪಿತಾರೂಪ ಮೂರ್ತಿತ್ಮನು ಎಲ್ಲರ ಪಿತಾರೂಪದಿಂದ ಭಗವಾನ್ ಶಿವನೇ ವಿರಾಜಮಾನನಾಗಿದ್ದಾನೆ. ಆದ್ದರಿಂದ ಅವನನ್ನು ಪಿತಾಮಹನೆಂದು ಹೇಳಲಾಗಿದೆ. ರೋಗದ ಲಕ್ಷಣವನ್ನು ತಿಳಿದ ವೈದ್ಯನು ಅದಕ್ಕನುಕೂಲವಾದ ಉಪಾಯ ಮತ್ತು ಔಷಧಿಗಳಿಂದ ರೋಗವನ್ನು ದೂರಗೊಳಿಸುವರು. ಹಾಗೆಯೇ ಈಶ್ವರನು ಲಯಯೋಗಾಧಿಕಾರದಿಂದ ಸದಾ ಮೂಲ ಸಹಿತ ಸಂಸಾರ ರೋಗವನ್ನು ನಿವೃತ್ತಿಗೊಳಿಸುವನು. ಆದ್ದರಿಂದ ಸಮಸ್ತ ತತ್ವಗಳ ಜ್ಞಾನಿ ವಿದ್ವಾಂಸರು ಅವನನ್ನು ಸಂಸಾರ ವೈದ್ಯ ಎಂದು ಹೇಳುವರು. ಹತ್ತು ವಿಷಯಗಳ ಜ್ಞಾನಕ್ಕಾಗಿ ಹತ್ತು ಇಂದ್ರಿಯಗಳಿದ್ದರು ಜೀವನು ಮೂರು ಕಾಲಗಳಲ್ಲಿ ಆಗುವ ಸ್ಥೂಲ ಸೂಕ್ಷ್ಮ ಪದಾರ್ಥಗಳನ್ನು ಪೂರ್ಣ ರೂಪದಿಂದ ತಿಳಿಯಲಾರನು. ಏಕೆಂದರೆ ಮಾಯೆಯು ಅವನನ್ನು ಮಲದಿಂದ ಆವೃತವಾಗಿಸಿಬಿಟ್ಟಿದೆ. ಆದರೆ ಭಗವಾನ್ ಸದಾಶಿವನು ಸಂಪೂರ್ಣ ವಿಷಯಗಳ ಜ್ಞಾನದ ಸಾಧನಭೂತ ಇಂದ್ರಿಯಗಳಿಲ್ಲದಿದ್ದರೂ ಯಾವ ವಸ್ತು ಯಾವ ರೂಪದಲ್ಲಿ ಸ್ಥಿತವಾಗಿದೆಯೋ ಅದನ್ನು ಅದೇ ರೂಪದಲ್ಲಿ ತಿಳಿಯುತ್ತಾನೆ. ಅದಕ್ಕಾಗಿ ಅವನನ್ನು ಸರ್ವಜ್ಞನೆಂದು ಹೇಳುತ್ತಾರೆ. ಇವೆಲ್ಲ ಉತ್ತಮ ಗುಣಗಳಿಂದ ನಿತ್ಯ ಕೂಡಿದ್ದ ಕಾರಣ ಎಲ್ಲರ ಆತ್ಮನಾಗಿದ್ದು ತನ್ನಿಂದ ಬೇರೆಯಾದ ಯಾವುದೇ ಆತ್ಮನ ಸತ್ತೆಯೂ ಇಲ್ಲದ್ದರಿಂದ ಅವನು ಭಗವಾನ್ ಶಿವನು ಸ್ವಯಂ ಪರಮಾತ್ಮನಾಗಿರುವನು. ಆಚಾರ್ಯರ ಕೃಪೆಯಿಂದ ಈ ಎಂಟು ನಾಮಗಳ ಅರ್ಥಸಹಿತ ಉಪದೇಶ ಪಡೆದು ಶಿವನೇ ಆದಿ ಐದು ನಾಮಗಳಿಂದ ನಿವೃತ್ತಿ ಆದಿ ಐದು ಕಲೆಗಳ ಗ್ರಂಥಿಯನ್ನು ಕ್ರಮವಾಗಿ ಕಡಿದು ಹಾಕಿ ಗುಣಕ್ಕನುಸಾರ ಶೋಧನ ಮಾಡಿ ಗುಣಿತ, ಉದ್ಘಾತಯುಕ್ತ ಮತ್ತು ಅನಿರುದ್ಧ ಪ್ರಾಣಗಳ ಮೂಲಕ ಹೃದಯ, ಕಂಠ, ತಾಲು, ಭ್ರೂಮಧ್ಯ ಮತ್ತು ಬ್ರಹ್ಮರಂಧ್ರದಿಂದ ಕೂಡಿದ ಪರ್ಯಷ್ಟಕವನ್ನು ಭೇದನ ಮಾಡಿ ಸುಷುಮ್ನ ನಾಡಿಯ ಮೂಲಕ ತನ್ನ ಆತ್ಮವನ್ನು ಸಹಸ್ರಾರ ಚಕ್ರದೊಳಗೆ ಕೊಂಡು ಹೋಗಬೇಕು.
ಅದರ ವರ್ಣ ಶುಭ್ರವಾಗಿದ್ದು ಅದು ತರುಣ ಸೂರ್ಯನಂತೆ ರಕ್ತವರ್ಣ ಕೇಸರದಿಂದ ರಂಜಿತವಾಗಿ ಅಧೋಮುಖವಾಗಿದೆ. ಅದರ ಐವತ್ತು ಎಸಳುಗಳಲ್ಲಿ ಅ ಇಂದ ಹಿಡಿದು ಕ್ಷದವರೆಗೆ ಸಬಿಂದು ಅಕ್ಷರ ಕರ್ಣಿಕೆಯ ನಡುವೆ ಗುಂಡಾದ ಚಂದ್ರಮಂಡಲವಿದೆ. ಈ ಚಂದ್ರಮಂಡಲವು ಛತ್ರಿಯಾಕಾರದಲ್ಲಿದೆ. ಅದು ಒಂದು ಊರ್ಧ್ವಮುಖ ದ್ವಾದಶದಳ ಕಮಲವನ್ನು ಆವೃತಗೊಳಿಸಿಟ್ಟಿದೆ. ಆ ಕಮಲದ ಕರ್ಣಿಕೆಯಲ್ಲಿ ವಿದ್ಯುತ್ತಿನಂತಹ ಅಕಥಾದಿ ತ್ರಿಕೋಣ ಯಂತ್ರವಿದೆ. ಆ ಯಂತ್ರದ ಸುತ್ತಲೂ ಸುಧಾಸಾಗರ ಇರುವುದರಿಂದ ಅದು ಮಣಿದ್ವೀಪದ ಆಕಾರವಾಯಿತು. ಆ ಮಣಿದ್ವೀಪದ ಮಧ್ಯಭಾಗದಲ್ಲಿ ಮಣಿಪೀಠವಿದೆ. ಆ ಮದ್ ಅದರ ಮಧ್ಯದಲ್ಲಿ ನಾದ ಬಿಂದುವಿನ ಮೇಲೆ ಹಂಸಪೀಠವಿದೆ. ಅದರ ಮೇಲೆ ಪರಮ ಶಿವ ವಿರಾಜಮಾನನಾಗಿದ್ದಾನೆ. ಮೇಲೆ ಹೇಳಿದ ಚಂದ್ರಮಂಡಲದ ಮೇಲೆ ಶಿವನ ತೇಜದಲ್ಲಿ ತನ್ನ ಆತ್ಮವನ್ನು ಸೇರಿಸಬೇಕು. ಹೀಗೆ ಶಿವನನ್ನು ಜೀವನಲ್ಲಿ ಹೀಗೆ ಜೀವನನ್ನು ಶಿವನಲ್ಲಿ ಲೀನಗೊಳಿಸಿ ಶಾಕ್ತ ಅಮೃತಾವರ್ಷದಿಂದ ತನ್ನ ಶರೀರವನ್ನು ಅಭಿಷೇಕಗೊಳಿಸುವಂತೆ ಭಾವಿಸಬೇಕು. ಅನಂತರ ಅಮೃತಮಯ ವಿಗ್ರಹವುಳ್ಳ ತನ್ನ ಆತ್ಮವನ್ನು ಬ್ರಹ್ಮರಂಧ್ರದಿಂದ ಕೆಳಗೆ ಇಳಿಸಿ ಹೃದಯದಲ್ಲಿ ದ್ವಾದಶ ದಳ ಕಮಲದೊಳಗೆ ಸ್ಥಿತ ಚಂದ್ರನಿಂದ ಅತೀತವಾದ ಶ್ವೇತ ಕಮಲದ ಮೇಲೆ ಅರ್ಧನಾರೀಶ್ವರ ರೂಪದಲ್ಲಿ ವಿರಾಜಮಾನ ಮನೋಹರ ಆಕೃತಿಯುಳ್ಳ ನಿರ್ಮಲ ದೇವ ಭಕ್ತವತ್ಸಲ ಮಹಾದೇವ ಶಂಕರನನ್ನು ಚಿಂತಿಸಬೇಕು. ಅವನ ಅಂಗಕಾಂತಿಯು ಶುದ್ಧ ಸ್ಫಟಿಕ ಮಣಿಯಂತೆ ಉಜ್ವಲವಾಗಿದೆ. ಅವನು ಶೀತಲ ಪ್ರಭೆಯಿಂದ ಕೂಡಿ ಪ್ರಸನ್ನನಾಗಿರುವನು. ಹೀಗೆ ಮನಸ್ಸಿನಲ್ಲೇ ಧ್ಯಾನ ಮಾಡಿ ಶಾಂತ ಚಿತ್ತನಾದ ಮನುಷ್ಯನು ಶಿವನ ಎಂಟು ನಾಮಗಳಿಂದ ಭಾವಮಯ ಪುಷ್ಪಗಳಿಂದ ಅವನನ್ನು ಪೂಜಿಸಬೇಕು. ಪೂಜೆಯ ಕೊನೆಗೆ ಪುನಃ ಪ್ರಾಣಾಯಾಮ ಮಾಡಿ ಚಿತ್ತವನ್ನು ಚೆನ್ನಾಗಿ ಏಕಾಗ್ರವಾಗಿಟ್ಟುಕೊಂಡು ಶಿವನಾಮಾಷ್ಟಕದ ಜಪ ಮಾಡಬೇಕು. ಪುನಃ ಭಾವನೆಯಿಂದ ನಾಭಿಯಲ್ಲಿ ಎಂಟು ಆಹುತಿಯನ್ನು ಹವನ ಮಾಡಿ ಪೂರ್ಣಾಹುತಿ ಹಾಗೂ ನಮಸ್ಕಾರ ಪೂರ್ವಕ ಎಂಟು ಹೂವುಗಳನ್ನು ಏರಿಸಿ ಅಂತಿಮ ಅರ್ಚನೆಯನ್ನು ಪೂರ್ಣಗೊಳಿಸಿ ಬೊಗಸೆಯಲ್ಲಿ ಎತ್ತಿಕೊಂಡ ನೀರಿನಂತೆ ತನ್ನನ್ನು ಶಿವನ ಚರಣಗಳಲ್ಲಿ ಸಮರ್ಪಿಸಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಶೀಘ್ರವೇ ಮಂಗಲಮಯ ಪಾಶುಪತ ಜ್ಞಾನವು ಪ್ರಾಪ್ತವಾಗುತ್ತದೆ. ಸಾಧಕನು ಆ ಜ್ಞಾನದ ಸುಸ್ಥಿರತೆಯನ್ನು ಪಡೆಯುವನು. ಜೊತೆಗೆ ಅವನು ಪರಮೋತ್ತಮ ಪಾಶುಪತ ವ್ರತ ಹಾಗೂ ಪರಮ ಯೋಗವನ್ನು ಪಡೆದು ಮುಕ್ತನಾಗುತ್ತಾನೆ. ಇದರಲ್ಲಿ ಸಂಶಯವಿಲ್ಲ. ಈ ರೀತಿಯಾಗಿ ಪಾಶುಪತ ಯೋಗವನ್ನು ವಾಯುದೇವರು ಋಷಿಗಳಿಗೆ ವಿವರಿಸುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.